ಇವನು ಮನೆಗೆ ಬರ್ತೀನಂತ ತಿಳ್ಸತ್ತ. ಅಪ್ಪಯ್ಯ 999 ಸಣ್ಣ ಫಲ ದೊಡ್ಡ ಬಸವದಲ್ಲಿ ಆ ಸ್ಥಳದಲ್ಲಿ ಮಾತ್ರ 9 9 ಸಣ್ಣ ಫಲ ಕೊಯ್ದಾಕಂತ ತಿಳ್ಸತ್ತ. ಕೊಯ್ದಾಕಿ ತಂಗಿ ವಾರ ದಿವಸ ಬಾ ಅಂತ ತಿಳ್ಸತ್ತ. ಇವನ್ನ ಬಿಡುಗಡೆ ಮಾಡ್ತೀನಿ. ಅಪ್ಪಯ್ಯ ಬೊಗಳಾರೆಟ್ಟಿ ಕೂಗುಂಟತ್ತ.
ಸರಿ.
ಒಂದು 3 ವಾರ ಮಾತ್ರ ಆಯಮನ ರಾಜಂಗಳ ತುಳಸಂತ ತಿಳ್ಸತ್ತ. 3 ವಾರ ಒಳಗಾಗಿ ಮಾತ್ರ ಒಂದ್ 2 ಸಾರಿ ಮಾತ್ರ ಬೆಂಗಳೂರು ಆಸ್ಪತ್ರೆ ತುಳಿ ಅಂತ ತಿಳ್ಸತ್ತ. ಪಾಳೆಗಾರ ಯಜಮಾನ ಉಂಟತ್ತ. ಬೆಂಗಳೂರಿಗೆ ಹೋಗಂತ ತಿಳ್ಕತ್ತ. ಕಿಡ್ನಿ ಸಮೇತ ನೋಡೋಣ. ಇನ್ನ 2 ವಾರ ಮಾತ್ರ ತುಳಿಯೋದು ಬದ್ದ ಅಂತ ತಿಳ್ಸತ್ತ. ಒಂದು 3 ವಾರ ಮಾತ್ರ ರಾಜಂಗಳ ತುಳಿ ಅಂತ ತಿಳ್ಸತ್ತ. ತಂಗಮ್ಮ ರಾಜಂಗಳಿಂದ ಬಂದಿದ್ದವ್ರ ಕೂಗುಂಟತ್ತ. 3 ವಾರ ಮಾತ್ರ ರಾಜಂಗಳ ತುಳಿ ಅಂತ ತಿಳಿಸು. ಮುಂದೆ ಲಗ್ನ ವಿಚಾರ ನೋಡೋಣ. ಕೆಡಕಾಗಿರೋದು ಬದ್ಧ, ಅದರಿಂದನೇ ಅಷ್ಟೊಂದು ಕಷ್ಟ, ಅದರಿಂದನೇ ಓದು ಸಮೇತ ಹಿಂದಕ್ಕೆ ಹೋಗ್ತಿರೋದು ಬದ್ಧ. ಭಾಗ್ಯನಳ್ಳಿ ಅಂತ ತಿಳ್ಕ.
ಮಾವಿನಕಾಯಿ ಹಳ್ಳಿ ಅಂತ ತಿಳ್ಕತ್ತ. ಅಪ್ಪಯ್ಯ, ಇದು ಕೆಡಕಾಗಿರೋದು ಬದ್ದಂತ ತಿಳ್ಕ. ಅದರಿಂದನೇ ಓದು ಸಮೇತ ಹಿಂದಕ್ಕೆ ಹೋಗಿರೋದು ಬದ್ದಂತ ತಿಳ್ಕ.
ಎದ್ದು ದಾರಿಯನ್ನ ಬಿಡ್ರಣ, ನೀವೆಲ್ಲ ಅಲ್ಲೇ
ಕೆಡಕು ಕೆಳಕೆ ಉಂಟತ್ತ. ನೀನು ತೋರಿಸಿದೀಯನೋ ನಿಲ್ಲನ್ನಲ್ಲ, ಬಿಡುಗಡೆ ಆಗಿಲ್ಲ. ಮನೆ ಹತ್ರ ಮಾತ್ರ ಬರೋದು ಬದ್ದಂತ ತಿಳ್ಕ. 51 ಸಣ್ಣನ ಫಲ ಮಾತ್ರ ನೀನು ಜೋಡ್ಸದ ಬದ್ಧ, ನವದಾನೆ ಜೋಡ್ಸತ್ತ. ಎಲ್ಲ ವರ್ಜನ ಮಾಡಿ ಕಳಿಸ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಭೂಮಂಡಲ ಏಕಾದ್ರೂ ಬಿಟ್ಟು ಕೊಡಲ್ಲ, ವರ್ಜನ ಮಾಡ್ತೀನಿ ಹೇಳತ್ತ.
ಮುಟ್ಕೊಂಡು.
ಇವತ್ತದಿಂದ ರೀತಿ ಮಾರ್ಗ ಸರಿಯಿಲ್ಲ. ಇವತ್ತದಿಂದ ಒಂದು 5 ದಿವಸ ಮಾತ್ರ ಮನೆ ಒಳಗೆ ಹೊರಗೆ ಮಾತ್ರ 5 ದಿವಸ ಗೋತೀರ್ಥ ನನ್ನ ತೀರ್ಥ ಹಾಕು. ರೀತಿ ಮಾರ್ಗದಿಂದ ಇರು. ಈ 5 ದಿವಸ ಮಾತ್ರ ಮನೆಯಲ್ಲಿ ಇಡಬೇಡ ಅಂತ ತಿಳಿಸು. ಆಯಮ್ಮನ್ನ ನಿಮ್ಮ ಆಸ್ತಿನಲ್ಲಿಡತ್ತ. ಇದು ಓಂ ನೆಳಕೋಗಂತ ತಿಳ್ಕ. ರೀತಿ ಮಾರ್ಗ ಮಾತ್ರ ಜ್ವಾಕೆ. ಒಂದು ತಿಳ್ಕ, ನನ್ನ ಮುಂದೆ ಮಾತ್ರ ನನ್ನ ಶಬ್ದದಿಂದ ಇದ್ರೆ ಮಾತ್ರ ಸರಿ, ಇಲ್ಲಂದ್ರೆ ಬರಬಾರ ಕಷ್ಟ ಕುಂಡ್ರಸೋದು ಬದ್ಧ. ಎಲ್ಲರಂಗೆ ಅಲ್ಲ ನಾನು, ಲೋಕಕ್ಕೆ ಗುಡುಬಂಡಪ್ಪ. ಈಗ ಬರೋ ಅಮಾವಾಸ್ಯೆ ಹಿಂದಕ್ಕಾಕಿ ಅಮಾವಾಸ್ಯದಿಂದ 5 ದಿವಸ ಮನೆಯಲ್ಲಿ ಕರಿಕಂಬಳಿ ಜಾಡಾಕಿ ಗೋವಿಂದ ಅನ್ಸತ್ತ. ಮನೆಗೆ ತೊಂದರೆ ಆಗಿದೆ, ನಾನು ಇಲ್ಲನಲ್ಲ. ಚತುರ್ಲೋಕ ಏಕಾದ್ರೂ ಈ ಆಂಜನೇಯ ಕೂಗು ಮಾತ್ರ ಹಿಂದಕ್ಕೆ ಸರಿಯಲ್ಲ ಅಂತ ತಿಳ್ಕ. ನಿನ್ನನ್ನು ಉಳಿಸ್ತೀನಂತ ನಾನು ಮಾತು ಕೊಟ್ಟಿದ್ದು ಬದ್ಧ, ಹೋಗಿದ್ದು ಜೀವನ ಮಾತ್ರ ಉಳಿಸಿರೋದು ಬದ್ಧ ಅಂತ ತಿಳ್ಕ. ದೊಡ್ಡ ಕಷ್ಟ ಬರುತ್ತೆ ಅಂತ ತಿಳಿಸಿದ್ದು ಬದ್ಧ, ನೀನೇ ವ್ಯರ್ಥ ಮಾಡಿದ್ದು ಬದ್ಧ, ಅದಕ್ಕಾಗಿ ಆಯಮ್ಮ ಹೋಗಿದ್ದು ಬದ್ಧ ಉಂಟತ್ತ. ಅದೇ ಮಾತು ನನ್ನ ಕೇಳಿದ್ರೆ ಆ ಜೀವನ ಸಮೇತ ಉಳಿಸ್ತಿದ್ದೆ. ಅದು ನಿಂದು ನಂದಲ್ಲ. ಆದ್ರೆ ಮನೇಲಿ ಮಾತ್ರ ತೊಂದರೆ ಇರೋದು ಬದ್ಧ. ಈಗ ಬರೋ ಅಮಾವಾಸ್ಯೆ ದಿವಸ 5 ದಿವಸ ಗುರಿ ಮಾಡು. ಈ 5 ದಿವಸದಲ್ಲಿ ಮಾತ್ರ 4 ಎಲೆ ತೆಗ್ದಾಕಿ ಗೋವಿಂದ ಅನ್ಸತ್ತ. ಆ ಗಂಡಾಂತನ ಆ ಕಷ್ಟನ ಮಾತ್ರ ಅಷ್ಟ ಲೋಕ ಎದುರಾದ್ರೆ ಮಾತ್ರ ಕಾಸು ಕಡ್ಡಿ ಸಮೇತ ಬಿಟ್ಟು ಕೊಡಲ್ಲ, ಅಷ್ಟೊಂದು ಗುರ್ತು ಮಾಡ್ಕತ್ತ.
ನಿನ್ನ ಮನೆ ಗಂಡಾಂತರ ನಿನ್ನೆ ಕೆಟ್ಟಗಾಕಿದ್ದೀನಿ ಹೇಳತ್ತ, ಬೆದರಬೇಡ. ನನಗಿಂತ ಬುದ್ಧಿವಂತರಂತ ಹೋದ್ರೆ ಮಾತ್ರ ಜೀವನ ಕಳ್ಸೋದು ಬದ್ಧ ಅಂತ ತಿಳ್ಸತ್ತ. ಒಂದು 3 ದಿವಸ ಮಾತ್ರ ರಾಜಂಗಳದಲ್ಲಿ ಇದ್ದು ಒಳ್ಳೆ ಸರ್ವತನಲ್ಲಿ ತಣ್ಣೀರು ಸ್ನಾನ ಮಾಡಿ ಗರಿಕೆಗೊಂಡು ಬರ್ರಿ ಅಂತ ತಿಳಿಸು, ವರ್ಜನ ಮಾಡ್ತೀನಿ. ಇವತ್ತು ಸರಿಯಾಗಿ ಸರಿವತ್ತು ಆದ್ಮೇಲೆ 3 ಗಂಟೆ 15 ನಿಮಿಷಕ್ಕೆ ಮಾತ್ರ ಒಂದು 5 ಸಣ್ಣ ಫಲ ಮೂಲೆ ಮೂಲೆ ಸಣ್ಣ ಫಲ ಕೊಯ್ದಾಕಿ ಮಧ್ಯದಲ್ಲಿ ಒಂದು ಸಣ್ಣ ಫಲ ಕೊಯ್ದಾಕಂತ ತಿಳ್ಸತ್ತ. ಆಸ್ತಿಗೆ ಇವನ್ ತೂಕರೆ ಉಂಟತ್ತ. ಮುಂದೆ ಮಾತು ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಮಗಳ ಕಾಪಾಡ ಭಾರ ನನ್ನ ಭಾರ. ಇನ್ನ 2 ವಾರ ಮಾತ್ರ ನನ್ನ ರಾಜ್ಯಗಳ ತುಳಿಯದ ಬದ್ಧ. ಬೆಂಗಳೂರಿಗೆ ಮಾತ್ರ ಒಂದ್ 2 ಸಾರಿ ಹೋಗಿ ಬರುವುದು ಬದ್ಧ. ನಿಮ್ಮ ಮನೆ ಮೇಲೆ ಮಾತ್ರ ನನ್ನ ಒಂದು ಕಣ್ಣಿದ್ದೇ ಇರುತ್ತಂತ ತಿಳ್ಕ, ಬಿಟ್ಟು ಕೊಡಲ್ಲ ಹೇಳತ್ತ.